ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇದು ತುಂಬ ರುಚಿಯಾಗಿ ರಸಭರಿತವಾದಂಥ ಮೂಲೆ ಪುರಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾವು ಇದನ್ನು ಮೂಲೆ ಪುರಿ ಅಂತೀವಿ, ಕೆಲವರು ಇದನ್ನು ಬಾದಾಮ್ ಪುರಿ ಅಂತಲೂ ಕೂಡ ಅಂತಾರೆ. ನೀವು ನಿಮ್ಮ ಮನೇಲಿ ಏನಂತೀರ ಅಂತ ಕಾಮೆಂಟ್ ಮಾಡಿ. ಇದನ್ನು ಹೇಗೆ ಮಾಡೋದು ಅಂದರೆ, ಒಂದು ಪಾತ್ರೆಗೆ ಉದ್ದಕ್ಕಿರೋದು ಹಣ್ಣಾಗಿರೋದು ಪಚ್ಚ ಬಾಳೆ ಅದು ಆಗಿರ್ಬೋದು, ಚುಕ್ಕಿ ಬಾಳೆಹಣ್ಣಾದರೂ ಆಗಿರ್ಬೋದು, ಹಾಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಒಂದು ದೊಡ್ಡ ಬೌಲಲ್ಲಿ ಮೈದಾ ಹಿಟ್ಟು, ಅದ್ರ ಕಾಲು ಭಾಗದಷ್ಟು ಮೊಸರು, ಚಿಟಿಕೆ ಕಲ್ಲರು ಫುಡ್ ಕಲ್ಲರು, ಹಾಗೆ ಒಂದು ಮೂರು ಸ್ಪೂನ್ ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಹಾಲು ಏನು ಕಾಯಿಸೋ ಅವಶ್ಯಕತೆ ಇರಲ್ಲ, ಹಸಿ ಹಾಲನ್ನೇ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ನಾದ್ಕೋಬೇಕು. ಒಂದೇ ಸಲ ಹಾಕ್ಕೋಬೇಡಿ, ತೆಳ್ಳಗಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಅದು ಹಿಟ್ಟನ್ನು ನಾದಾದಮೇಲೆ ಅದು ನಾರ್ಮಲ್ ನಾವು ಪೂರಿ ಚಪಾತಿ ಮಾಡಲಿಕ್ಕೆ ಕಲಿಸ್ತೀವಲ್ಲ ಆ ರೀತಿ ಇದ್ದರೆ ಸಾಕು. ಒಂದು ಹತ್ತು ನಿಮಿಷ ಅದನ್ನು ನೆನೆಯೋಕ್ಕೆ ಬಿಟ್ಟು ಇವಾಗ ಸಕ್ಕರೆ ಪಾಕಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಕಪ್ಪು ಸಕ್ಕರೆಗೆ ಒಂದು ಕಪ್ಪಷ್ಟು ನೀರನ್ನ ಹಾಕಿ ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕಿ ಸಕ್ಕರೆ ಪಾಕಕ್ಕೆ ರೆಡಿ ಮಾಡಿದ್ದೀನಿ. ಹಾಗೆ ಇನ್ನೊಂದು ಸೈಡ್ ಎಣ್ಣೆ ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಹಿಟ್ಟು ಕೂಡ ಚೆನ್ನಾಗಿ ನಾದಿ ನೆಂದಿತ್ತು. ಅದನ್ನು ಇವಾಗ ಟ್ರಯಾಂಗಲ್ ಶೇಪಲ್ಲಿ ನಾವು ಒತ್ಕೋಬೇಕು. ಮೊದಲಿಗೆ ಉಂಡೆನ ಮಾಡಿ ಇಟ್ಕೊಂಡ್ರೆ ಬೇಗ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಉಂಡೆನ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಹಿಟ್ಟನ್ನು ಮಡಿಕೋಬೇಕಿತ್ತು, ಸ್ವಲ್ಪ ಮರ್ತು ಬಿಟ್ಟು ಎಲ್ಲನೂ ಕಲ್ಸಕ್ಕೆ ಹಾಕ್ಬಿಟ್ಟಿದ್ದೆ. ಸೊ ಹಾಗಾಗಿ ಸ್ವಲ್ಪ ಸಜ್ಜೆಗೆ ನಾನು ಎಣ್ಣೆನ ಅಪ್ಲೈ ಮಾಡಿಬಿಟ್ಟು ಚಿಕ್ಕದಾಗಿ ರೌಂಡ್ ಶೇಪಲ್ಲಿ ಒತ್ಕೊಂಡು ಅದಾದ ನಂತರ ಟ್ರಯಾಂಗಲ್ ಶೇಪಲ್ಲಿ ಒತ್ಕೋತಾ ಇದ್ದೀನಿ. ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳುವೂ ಇರಬಾರ್ದು, ಈ ಥರ ಇದ್ದರೆ ಸಾಕಾಗುತ್ತೆ. ಮೊದಲಿಗೆ ಇಷ್ಟು ಒತ್ತಿಟ್ಕೊಂಡು ಎಣ್ಣೆಯಲ್ಲಿ ನಾವು, ಎಣ್ಣೆ ತುಂಬ ಕಾದಿರಬಾರ್ದು, ಸ್ವಲ್ಪ ಕಾ ನಾರ್ಮಲಾಗಿ ಕಾದಿರಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಹೈ ಫ್ಲೇಮಲ್ಲಿ ನಾವು ಇಟ್ಬಿಟ್ರೆ ಅದು ಒಳಗಡೆ ಎಲ್ಲ ಹಿಟ್ಟು ಬೆಂದಿರಲ್ಲ, ಮೇಲ್ಗಡೆ ಮಾತ್ರ ಕಲ್ಲರ್. ಲೋ ಫ್ಲೇಮಲ್ಲೇ ಇಟ್ಕೊಂಡು ಎರಡು ಸೈಡು ಕೂಡ ನಿಧಾನಕ್ಕೆ ಬೇಯಿಸ್ಕೊಳ್ಳಿ. ತುಂಬ ಗಡಿಬಿಡಿ ಮಾಡಿಕೊಂಡು ಬೇಯಿಸಿದ್ರೆ ಅದು ನಿಜವಾಗ್ಲೂ ಚೆನ್ನಾಗಲ್ಲ. ಅದಕ್ಕಾಗಿ ಎಣ್ಣೆ ಮುಂದೆ ಹುಷಾರಾಗಿ ನಿಂತ್ಕೊಂಡು ನೀಟಾಗಿ ಎರಡು ಸೈಡು ಬೆಂದಿದ್ದನ್ನು ಒಂದು ಫೈವ್ ಮಿನಿಟ್ಸ್ ಆದರೂ ನಾವು ಬೇಯಿಸ್ಬೇಕಾಗುತ್ತೆ. ಏಕೆಂದರೆ ಕಡಿಮೆ ಉರಿಲಿ ನಾವು ಬೇಯಿಸ್ತಾ ಇರ್ತೀವಲ್ವ. ಅದನ್ನು ಒಂದು ಪಾತ್ರೆಗೆ ತೊಗೊಂಡು, ಏನು ಸಕ್ಕರೆ ಪಾಕ ತುಂಬ ಎರಡೆಳೆ ಮೂರೆಳೆ ಆ ಥರ ಏನು ಬರೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಅಂಟು ಪಾಕ ಬಂದ್ರೂ ನಡೆಯುತ್ತೆ. ಪಾಕ ಕೂಡ ಅಷ್ಟೊತ್ತಿಗೆ ಬಂದಿತ್ತು. ನಾವು ತುಂಬ ಹೊತ್ತು ಪಾಕದಲ್ಲಿ ಅಜ್ಜಿ ಇಡಬೇಕು ಅಂತ ಏನಿಲ್ಲ, ಇದನ್ನು ಜಸ್ಟು ಎರಡು ಸೈಡೂ ಒಂದೊಂದು ಟೂ ಮಿನಿಟ್ಸ್ ಬಿಟ್ಟರೆ ಸಾಕು, ಅದು ಸ್ವೀಟ್ ಅಂಟ್ಕೊಂಡಿರುತ್ತೆ. ನಾನು ಅದೇ ಥರ ಒಂದು ಎರಡು ನಿಮಿಷ ಎಷ್ಟಾಗುತ್ತೆ ಒಂದು ಪಾತ್ರೆ ಒಳಗಡೆಗೆ ಅಷ್ಟೂ ಬಾದಾಮ್ ಪುರಿನ ಹಾಕಿ ಎರಡು ಸೈಡು ಒಂದು ಎರಡೆರಡು ನಿಮಿಷ ಬಿಟ್ಟಿದ್ದಾದಮೇಲೆ ನಾನು ಕೊಬ್ಬರಿ ತುರಿನ ಹಾಕೋತಾ ಇದ್ದೀನಿ. ಬೇಗನೆ ಅದು ಕೊಬ್ಬರಿ ತುರಿನ ಹಾಕಬೇಕು. ಸಕ್ಕರೆ ಪಾಕದಿಂದ ತೆಗ್ದಿದ ತಕ್ಷಣವೇ ಕೊಬ್ಬರಿ ತುರಿ ಹಾಕಿದ್ರೆ ಅದು ಅಂಟ್ಕೊಳ್ಳುತ್ತೆ, ಇಲ್ಲ ಅಂದರೆ ಅದು ಕೊಬ್ಬರಿ ತುರಿ ಎಲ್ಲ ಅಂಟ್ಕೊಳ್ಳೋದಿಲ್ಲ. ಕೊಬ್ಬರಿ ಹಾಕಿದ್ರೇ ರುಚಿಯಾಗೋದು, ಹಾಗಾಗಿ ಕೊಬ್ಬರಿನ ಸ್ಕಿಪ್ ಮಾಡಲೇಬಾರ್ದು, ಹಾಕಲೇಬೇಕು.
ತುಂಬಾ ರುಚಿಯಾಗಿತ್ತು. ನಮ್ಮ ಮನೇಲಿ ಎಲ್ರಿಗೂ ಫೇವ್ರೇಟ್ ಇದ್ದು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ನೀವು ನಿಮ್ಮ ಮನೇಲಿ ಏನಂತ ಅಂತ ಹೇಳ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you. ಇದಾಗಿತ್ತು ಇವತ್ತಿನ ನನ್ನ ಫುಡ್ದು vlog. Thank you, bye bye.